ಅದೇ ಸರ್, ಇವತ್ತು ಕಾರ್ಯಕ್ರಮದಲ್ಲಿ congress ಕಾರ್ಯಕರ್ತರು ಅನ್ನುವಂತ ಜ್ಯೋತಿ ಗಣೇಶ್ ಅವರು ಹೇಳಿದ್ರು, ಬಂದು ಗಲಾಟೆ ಮಾಡೋದು ಇದೆಲ್ಲ
ಗಲಾಟೆ ಅಲ್ರಿ, ಹತಾಶರಾಗಿದ್ದಾರೆ, ಹತಾಶರಾಗಿದ್ದಾರೆ. ಎಲ್ಲಾದರೂ ಒಂದು ಕಡೆ ನೀವು ಆಯ್ತರಪ್ಪ, ನೀವು ಇಷ್ಟೆಲ್ಲ ಮಾಡ್ತಾಯಿದ್ದೀರಲ್ಲ, ಮೊನ್ನೆ ಕಾರ್ಯಕ್ರಮ ಕುಮಾರಸ್ವಾಮಿಯವ್ರು ಬಂದಾಗ, ಇವತ್ತು ದೇವೇಗೌಡರು ಬಂದಾಗ ನಾನು ಮಾಡೋ ಕಾರ್ಯಕ್ರಮ ಎಲ್ಲವೂ ನೋಡಿ, ನೆನ್ನೆ ಮುಖ್ಯಮಂತ್ರಿಗಳ ಕಾರ್ಯಕ್ರಮ ತಾವೇ ನೋಡಿದ್ದೀರಿ, ನಾನೇನಿರಲಿಲ್ಲ. ಏನು ಅನ್ನಿಸ್ತದೆ ನಿಮಗೆ? ನಿಮ್ಮ ಅಭಿಪ್ರಾಯ ಹೇಳ್ರಪ್ಪ, ನಿಮ್ಮ ಅನುಭವ ಹೇಳ್ರಪ್ಪ.
ದೇವೇಗೌಡರು ಅವಮಾನ ಮಾಡ್ದಂಗೆ.
ಅವಮಾನ ನೋಡ್ರಿ, ದೇವೇಗೌಡರು ಒಂದು ದೊಡ್ಡ ಸಮುದ್ರ ರೀ. ಈ ಚಿಟ್ಟೆ ಪಟ್ಟೆಗಳೆಲ್ಲ ಅವ್ರು ಯಾಕೆ ತಲೆ ಕೆಡಿಸ್ಕೋತಾರೆ? ಈ ದೇಶ ಕಂಡ ಒಬ್ಬ ಅಪರೂಪದ ರೈತ ನಾಯಕರು ಅನ್ನೋದಕ್ಕಿಂತ ಹೆಚ್ಚಾಗಿ ಮಾಜಿ ಪ್ರಧಾನಿಗಳು ಎಲ್ಲ ಒಂದು ಕಡೆ ಈ ಥರ ಮಾಡಿ ಅವ್ರು ಆಗಲೇ ನನ್ನ ಮನೆ ಕುಮಾರಸ್ವಾಮಿಯವರು ಬೆಳಿಗ್ಗೆನೆ ಪ್ರತಿಯೊಂದು ಕ್ಲಾರಿಫಿಕೇಷನ್ ಮಾಡಿ ನಿಮಗೂ ಗೊತ್ತಿದೆ, ಯಾರೋ ಎರಡು ಮಕ್ಕಳು ಕಳಿಸ್ಬಿಟ್ಟು ಅವ್ರಿಗೇನಂದರೆ ಏನಾದ್ರು ಒಂದಾಗಲಿ ನ್ಯೂಸೆನ್ಸು, ಅದಕ್ಕೆ ತಕ್ಕಂತೆ ನೀವು ಏನು ಮಾಡ್ತೀರಿ, ನಮ್ಮನ್ನು ಬಿಡ್ತೀರಾ, ಲೋಡೋಯ್ತೀರಿ, ಎಲ್ಲ ಒಂದು ಕಡೆ ನಿಮಗೂ ಬೇಕಲ್ಲ ಅದು.
ಪ್ರೀ ಪ್ಲಾನ್ ಮಾಡಿರೋದು
ಮುದ್ದೆ ನೋಡಿ, ಅವ್ರಿಗೆ ಡೈವರ್ಟ್ ಆಗಬೇಕು. ನೀವೇನು ಮಾಡ್ತೀರಿ ಇವಾಗ ಇಷ್ಟೆಲ್ಲ ಮಾಡ್ಕೊಂಡು ಹೋಗಿದ್ದೀರಿ, ಅದನ್ನು ಒಂಚೂರು ತೋರಿಸ್ತೀರಿ, ಇದನ್ನು ಪೂರ್ತಿ ತೋರಿಸ್ತೀರಿ.
ಈಗ ನಿಮ್ದು ಸ್ಪಷ್ಟನೆ ಕೇಳ್ತಿದೀವಲ್ಲ ಸರ್.
ನಾನು ಹೇಳ್ತೀನಲ್ಲಣ್ಣ, ಇಷ್ಟೇ. ಇದು ಹತಾಶರಾಗಿದ್ದಾರೆ, ಹತಾಶ ಭಾವನೆಯಿಂದ ಮಾಡಿರ್ತಕ್ಕಂಥ ಒಂದು ಸ್ವಯಂಕೃತ ಅವರ ಒಂದು ಪಾಪ ಭಯ ಅನ್ನೋ ನಾನೇ ಹತಾಶರಾಗಿದ್ದೆ.
ಭಯ ಬಂದಿದೆಯಾ ಸರ್?
ಹತಾಶೆ.
ಅಪ್ಪ, ಭದ್ರತೆ ಲೈಫಲ್ಲಿ ಇದು ವೈಫಲ್ಯ ಅಂತ ನಾನು ಇವಾಗ ಹೇಳಕ್ಕೆ ತಯಾರಾಗಿಲ್ಲ. ಯಾರನ್ನೋ ಕಳಿಸ್ತಾರೆ, ಇವೆಲ್ಲ ಮಾಡ್ತಾರೆ, ಏನೂ ಸಿಗಲಿಲ್ಲ ಅಂದರೆ ಏನು ಮಾಡ್ತೀರಿ? ಇಷ್ಟೆಲ್ಲ ಬೆಳಿಗ್ಗೆಯಿಂದ ಇಷ್ಟೊಂದು ಸಕ್ಸಸ್ ಆಯಿತು, ಒಂದು ಯಾವುದೋ ಒಂದು ಬೇಕಲ್ವ ಮಾಡಿದ್ದಾರೆ.
ಅಲ್ಲ ಸರ್, ಈಗ ಫೋಟೋ ತಗೊಳ್ಳೋ ನೆಪದಲ್ಲಿ ಅವ್ರ ಜೊತೆನೆ ಬಂದು ಈ ರೀತಿ ಮಾಡೋದು ಎಷ್ಟು ಸರಿ ಅಂತ?
ಅದನ್ನು ನೀವು ಸರ್ಕಾರದವ್ರು ಕೇಳಬೇಕು, ಪೊಲೀಸ್ನವ್ರು ಕೇಳಬೇಕು. ಒಬ್ಬ ಮಾಜಿ ಪ್ರಧಾನಿ ಬಂದಂಥ ಸಂದರ್ಭದಲ್ಲಿ ಅದಕ್ಕೇನು ನೋಡಪ್ಪ, ನಾನು ಯಾವುದೂ ದೂರು ಕೊಡೋನಲ್ಲ, ಜನಗಳ ಹತ್ರ ದೂರು ಮಾಡಿದ್ದೀವಿ, ಜನ ತೀರ್ಮಾನ ಆದಮೇಲೆ ಆಮೇಲೆ ಏನಿದು 26 ಏಪ್ರಿಲ್ 26 ಸಂಜೆ 7 ಗಂಟೆವರೆಗೂ ಯಾವುದೂ ದೂರಿಲ್ಲ. ಅವ್ರು ಏನು ಮಾಡಿದ್ರು ಎಸ್ ಅಂತೀವಿ, ಜನನೇ ಕೊಡ್ತಾರೆ ದೂರು, ನಾನೇ ಕೊಡ್ತೀನಿ, ತೀರ್ಮಾನ ಅವ್ರು ಕೊಡ್ತಾರೆ.
ಸರ್, ಈಗ ನೊಣವಿನ ಕೆರೆಗೆ ಹೋದ್ರಿ, ಅಲ್ಲೂ ಜೆಲಿಯಸ್ನವ್ರ ಗಲಾಟೆ.
ಒಂದು ನಿಮಿಷ ತಾಳಪ್ಪ ರೇ ಸ್ವಾಮಿ, ನೀನು ಯಾವುದೋ ಗಲಾಟೆ ಒಬ್ಬ ಇಬ್ಬ ಯಾರೋ ಕೂಗಾಡೋದು ಹೇಳ್ತೀಯಲ್ಲಪ್ಪ ತಂದೆ. ಲಕ್ಷಾಂತರ ಜನದ ಬಗ್ಗೆನೂ ಯೋಚನೆ ಮಾಡಿ. Here is human, ಎಲ್ಲವೆಲ್ಲ ಇರ್ತಕ್ಕಂಥದ್ದೇ ರಾಜಕೀಯದಲ್ಲಿ. ನಾನು 50 ವರ್ಷ ಇದೇ ಮಣ್ಣು ಹೊತ್ಕೊಬಂದಿದ್ದೀನಿ, ಸಾಕಷ್ಟು ನೋಡಿದ್ದೀನಿ. ಒಂದು ಕಾಲದಲ್ಲಿ ಎಮರ್ಜೆನ್ಸಿಯಲ್ಲಿ ಬೂಸಾನು ತಿಂದಿದ್ದೀವಿ ನಾವೆಲ್ಲ. ಹಂಗಾಗಿ ನಾನು ಹೊಸಬ ಏನಲ್ಲಪ್ಪ, ಇವೆಲ್ಲ ಹಳಬು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.